Hi, welcome back to my channel.
Hi
ಇವತ್ತು ನಮ್ಮ ಟೆರೆಸ್ ಮೇಲೆ ಮಿನಿ ಗಾರ್ಡನ್ ನಾವು ಮಾಡ್ತಾ ಇದ್ದೀವಿ. ಅದು ಹೇಗಿದೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೇನೆ ನಮ್ಮ ಮನೆಯವರು ಈ ವಿಡಿಯೋದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಬನ್ನಿ, ಅವ್ರು ಏನ್ ಮಾತಾಡ್ತಾರೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಯ್ ರೀ, good morning.
hi, good morning.
ಏನು ಟೆರೆಸ್ ಮೇಲೆ ಬೆಳಗ್ಗೆ ಏನು ಮಾಡ್ತಾ ಇದ್ದೀರಾ?
ಪಾಟ್ಗಳಿಗೆ ಬಣ್ಣ ಹೊಡಿತಾ ಇದೆ.
ಇಷ್ಟು ಪಾಟ್ಗಳನ್ನ ಯಾರು ಮಾಡಿದ್ದು, ಎಲ್ಲಿ ತಗೊಂಡ್ ಬಂದ್ರಿ?
ಅಂಗಡಿಗೆ ಹೋದೆ, ಒಂದು ಪಾಟಿಗೆ 200 ರೂಪಾಯಿ ಹೇಳ್ತಾನೆ.
ಹಾ, ಹಬ್ಬ 200. ಓಕೆ
ನನಗೆ 30ರಿಂದ 40 ಪಾಟ್ ಬೇಕು.
ಓಕೆ, ನಿಮ್ಗೆ 30ರಿಂದ 40 ಪಾಟು ಅಂದ್ರೆ 200 ಅಂದ್ರೆ ಎಷ್ಟಾಯ್ತು?
ಲೆಕ್ಕ ಹಾಕಿ.
ಲೆಕ್ಕ ಹಾಕಿ, ಲೆಕ್ಕ ಹಾಕಿ. ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಲೆಕ್ಕ ಹಾಕಿ. 330 ಪಾಟ್ಗೆ 200 ರೂಪಾಯಿ ಹಂಗೆ ಲೆಕ್ಕ ಹಾಕ್ಬಿಟ್ಟು ಹೇಳಿ. ಓಕೆ, ನೆಕ್ಸ್ಟ್ ಏನ್ ಮಾಡಿದ್ರಿ?
ಸೊ ನನ್ನ ಹತ್ರ ಸ್ಯಾಂಡ್ ಇತ್ತು, ಒಂದು ಮೂಟೆ ಸಿಮೆಂಟ್ ತೊಗೊಬಂದೆ.
ಓಕೆ ಓಕೆ,
ಈ ಪಾಟೆಲ್ಲ ನಾನೇ ಮಾಡಿದೆ.
ಸಿ, ಇಷ್ಟು ಪಾಟ್ನು ಎಲ್ಲ ನೀವೇ ಮಾಡಿದ್ದಾ?
ಹೌದು.
ಟೋಟಲ್ ಎಷ್ಟು ಪಾಟ್ ಮಾಡಿದ್ದೀರಾ?
4,
ಓಕೆ, ಒಂದು ಅಂದಾಜು
1, 4, 15, 16, 23ರಿಂದ 24.
23ರಿಂದ 24 ಪಾಟು ಮಾಡಿದ್ದೀರಾ. ಓಕೆ, ಈ ಪಾಟ್ ಮಾಡೋ ಐಡಿಯಾ ನಿಮ್ಗೆ ಯಾರು ಹೇಳಿದ್ದು, ಹೇಗ್ ಬಂತು?
ನನಗೆ ಮೊದಲಿಂದನೂ ಇಷ್ಟ ಗಿಡಗಳು ಚೆನ್ನಾಗಿ ಬೆಳೆಸ್ಬೇಕು,
ಓಕೆ
ಗ್ರೀನ್ ಗ್ರೀನಾಗಿರಬೇಕು ಅಂತ.
ಓಕೆ, ಹಾಗಾಗಿ ನೀವೇನೆ ಪಾಟ್ ಮಾಡೋದ ಅಂತ ಡಿಸೈಡ್ ಮಾಡ್ಬಿಟ್ರಿ. ಫೈನಲಿ ಪಾಟ್ನು ಮಾಡ್ಬಿಟ್ರಿ. Okay, nice. Pot ಎಲ್ಲ ಮಾಡಿದ್ರಿ, ಒಪ್ಕೊಳ್ಳೋದಾ? ಈ ಕಲರ್ ಕಾಂಬಿನೇಷನ್ನು, ಈ ತರ ಗೊಂಬೆಗಳೆಲ್ಲ ಬಿಡ್ಸಿದಿರಲ್ಲ, ಇದೆಲ್ಲ ಏನ್ ಥೀಮ್ ನಿಮ್ದು?
ಕಲ್ಲರು ಮನೆಗೆ ರೀಸೆಂಟ್ಲಿ ಪೇಂಟ್ ಮಾಡಿಸ್ದೆ, ಅದೆಲ್ಲ ಮಿಕ್ಕಿತ್ತು.
ಓಕೆ, ಪೇಂಟ್ನ ಯಾಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ನೀವು.
ವೇಸ್ಟ್ ಮಾಡೋದು ಅಂತಗೆ ಅಂತ ನಾನು ಇದಕ್ಕೆ ಒಂದು ಕಲ್ಲರ್ ಕೊಟ್ಟೆ.
ಓಕೆ,
ಈ ಗೊಂಬೆ ಚಿತ್ರ ಎಲ್ಲ ನನ್ನ ಹೆಂಡತಿ ಮಾಡಿರೋದು.
ಓಕೆ, ನಿಮ್ಮ ವೈಫ್ಗೂ ತಲೆ ಇದೆ,
ಇದೆ ಇದೆ, ಸ್ವಲ್ಪ ಇದೆ.
ಸ್ವಲ್ಪ ಮಾತ್ರ ಇದೆಯಾ? ಓಕೆ, ಬಟ್ ಚೆನ್ನಾಗಿದೆ ಅಲ್ವಾ ರೀ? ಓಕೆ, ಗಾರ್ಡನ್ ಮೇಲೆ ಗ್ರೀನ್ ಗ್ರೀನ್ ಆಗಿ ಇದರ ಸ್ಮೈಲ್ ಇದ್ರಲ್ಲಿ ಬೆಸ್ಟ್ ಅಲ್ವಾ?
ಹೌದು.
ಸುಮ್ನೆ ನಾವು ಹೊರಗಡೆ ಹೋಗ್ಬಿಟ್ಟು ಒಂದು ಪಾಟ್ಗೆ 200 ರೂಪಾಯಿ ಕೊಟ್ಟು ತರೋದ್ಕಿಂತ ಮನೆಯಲ್ಲೇ ಒಂದು ನಮ್ಗೆ ಗೊತ್ತಿರುವಂತ ಒಂದು ನಾಲೆಡ್ಜ್ ಸ್ಕಿಲ್ನ ಯೂಸ್ ಮಾಡ್ಕೊಂಡು ಸಿಮೆಂಟ್ ಪಾಟ್ ಮಾಡೋದ್ರಿಂದ ಬೆಸ್ಟು. ಇನ್ನೊಂದು ಪ್ಲಾಸ್ಟಿಕ್ ಪಾಟ್ ಇಡೋದ್ರಿಂದ ಒಡೆದೋಗತ್ತೆ ಬಿಸಿಲುಗೆ, ಕಲರ್ ಡಿಮ್ ಆಗತ್ತೆ.
ಬಿಸಿಲಿಗೆ ಹೋಗ್ಬಿಡುತ್ತೆ.
ಬಟ್ ಈ ತರ ಸಿಮೆಂಟ್ ಪಾಟ್ಗಳನ್ನ ನಾವೇ ರೆಡಿ ಮಾಡ್ಕೊಂಡು ನಾವೇ ಈ ತರ ಮಾಡಿದ್ರೆ ದುಡ್ಡು ಉಳಿಯತ್ತೆ ಒಂದು, ಮತ್ತೆ ಗಾರ್ಡನ್ನ ನಾವೇ ಹೇಗೆ ರೆಡಿ ಮಾಡ್ಬೇಕು ಅನ್ನೋದು ಒಂದು ನಾಲೆಡ್ಜು ಬರುತ್ತೆ, ರೈಟ್?
ಇರುತ್ತೆ.
ಓಕೆ, ಈ ವಿಡಿಯೋದಲ್ಲಿ ಬೇರೆಯವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಬೇರೆಯವ್ರಿಗೆ ಏನು ಹೇಳಿ,
ಅಲ್ಲ, ನಿಮ್ಮ ಒಂದು ಈಗ ಇಷ್ಟೆಲ್ಲ ಮಾಡಿದಿರ ಪಾಟು, ನಿಮ್ ಬೇರೆಯವ್ರಿಗೆ ಒಂದು ಸ್ಫೂರ್ತಿದಾಯಕವಾಗಿ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ನಿಮ್ಮ ವೈಫು ನಿಮಗೆ ಸಪೋರ್ಟ್ ಮಾಡಿದ್ರೆ ನೀವು ಈ ಕೆಲಸ ಎಲ್ಲ ಮಾಡಿ.
ಓಕೆ,
ನೀವು ಫ್ರೀ ಆಗಿದ್ದಾಗ ಇದೊಂದು ಹ್ಯಾಬಿಟ್ಸ್ ಮಾಡ್ಕೊಳ್ಳಿ ಅಷ್ಟೆ.
ಓಕೆ. ಈ ತರ ಮಿನಿ ಗಾರ್ಡನ್ ನಾವು ಟೆರೆಸ್ ಮೇಲೆ ಇಡೋದ್ರಿಂದ ಮೈಂಡು ಮತ್ತೆ ಮನ್ಸು ಪೀಸ್ ಆಗಿರತ್ತೆ, ಮೀನ್ಸು ಶಾಂತವಾಗಿರತ್ತೆ. ಪಾರ್ಟಿ ಎಲ್ಲ ಮಾಡಕ್ಕೆ, ಗೆಸ್ಟ್ ಎಲ್ಲ ಬಂದಾಗ ಆರಾಮಾಗಿ ಒಂದು ಟೀ ಪಾರ್ಟಿ ಮಾಡಕ್ಕೆ ಬೆಸ್ಟ್ ಅಂತೀರಾ?
ಬೆಸ್ಟ್.
ಇನ್ನು ಏನಾದ್ರು ಗಿಡಗಳು ನೆಡುವಂತ ಆಯ್ತು. ನಾನು ಇನ್ನೊಂದು ಕ್ವಶನ್ ಕೇಳೋದ್ ಈ ವಿಡಿಯೋದವ್ರು ಕೇಳ್ತಾರೆ, ಈ ಪಾಟ್ ಎಲ್ಲ ನೆಟ್ಟಿದ್ದೀರಾ, ಓಕೆ, ಗಿಡಗಳೆಲ್ಲ ಎಲ್ಲಿ ತಗೊಂಡ್ ಬಂದ್ರಿ ಅಂತ ಕೇಳಿದ್ರೆ?
ಗಿಡಗಳೆಲ್ಲ ಹೊರಗಡೆ ನರ್ಸರಿಗೆ ಹೋಗಿ ಕೇಳಿದ್ರೆ ಒಂದು ಗಿಡ 150 ರೂಪಾಯಿ ಮೇಲೆ ಹೇಳ್ತಾರೆ.
ಅದಂತೂ ಖಂಡಿತ, ನರ್ಸರಿಲೆಲ್ಲ ಕೇಳಿದ್ರು ತುಂಬಾನೇ ಕಾಸ್ಟ್ಲಿನೇ ಇರುತ್ತೆ. ಹಂಗ್ ನೀವು ಏನ್ ಮಾಡ್ತೀರಾ, ಏನ್ ಮಾಡಿದ್ರಿ?
ಈ ಗೌರ್ಮೆಂಟ್ ನರ್ಸರಿಗಳು ಇರ್ತಾವಲ್ಲ, ಅಲ್ಲಿ ಹೋದ್ರೆ 40 ತೋಟಗಾರಿಕೆ ಅಲ್ಲಿ 30, 40, 50ಕ್ಕೆಲ್ಲ ಸಿಗ್ತವೆ,
ಗೌರ್ಮೆಂಟ್ ನರ್ಸರಿಗಳು, ರೈಟ್, ಮೀನ್ಸ್ ತೋಟಗಾರಿಕೆ. ಎಸ್, 30, 40, 50 ರುಪೀಸಿಗೆಲ್ಲ ನಿಮ್ಗೆ ಒಳ್ಳೊಳ್ಳೆ ಪ್ಲಾಂಟ್ ಗಿಡಗಳು ಸಿಗತ್ತೆ.
ಸಿಗುತ್ತೆ.
ಎಸ್, ಹೌದು, ಖಂಡಿತವಾಗ್ಲೂ ನಮ್ಮ ಮನೆಯವ್ರು ಹೇಳ್ತಾ ಇರೋದು ಸತ್ಯ. ನಾವು ಇಷ್ಟು ಪ್ಲಾಂಟ್ ಗಿಡಗಳೆಲ್ಲನೂ ನಾವು ಮೈಸೂರಿಗೆ ಹೋಗಿದ್ದು ಆ್ಯಕ್ಚುಲಿ ನಮ್ಮದು ಸೈನಿಕ್ ಬೋರ್ಡ್ಗೆ. ಅಲ್ಲಿ ನಾವು ಪಕ್ಕನೇ ಒಂದು ತೋಟಗಾರಿಕೆ ಇತ್ತು, ನೋಡೋದ ಅಂದ್ಬಿಟ್ಟು ತೋಟಗಾರಿಕೆಗೆ ಹೋದು. ಆ್ಯಕ್ಚುಲಿ ಪ್ಲ್ಯಾಂಟ್ಗಳಂತೂ ಸೀರಿಯಸ್ಲಿ ಯಾರು ಪ್ಲ್ಯಾಂಟ್ ಪ್ರಿಯರ್ ಇದ್ದರೆ ಅಲ್ಲಂತೂ ಖಂಡಿತವಾಗ್ಲೂ ವಿಸಿಟ್ ಮಾಡಿ. ತುಂಬ ಕಡಿಮೆ ಬೆಲೆಗೆ ನಿಮಗೆ ವೆರೈಟಿ ವೆರೈಟಿ ಆದಂಥ ಡಿಫ್ರೆಂಟ್ ಏನಿದೆ ಪ್ಲ್ಯಾಂಟ್ಗಳನ್ನ ಕೊಡ್ತಾರೆ. ಆ್ಯಕ್ಚುಲಿ ಇದೆಲ್ಲ ಪ್ಲ್ಯಾಂಟ್ ಗಿಡಗಳೆಲ್ಲ ನಾವು ಅಲ್ಲೇ ತೊಗೊಂಡು ಬಂದಿದ್ದು. ಡಿಫ್ರೆಂಟ್ ಎಲೆಗಳು. ಇದಂತೂ ನನಗಿದ್ರ ಮೊದಲು ನಾಲೆಡ್ಜೇ ಇರಲಿಲ್ಲ ಹೇಳ್ಕೋಬೇಕು ಅಂತ ಅಂದರೆ. ನೋಡಿ, ಈ ಲೀಫೇ ಬೇರೆ ಇದೆ ಸೇಮು, ಬಟ್ ನೋಡಿ ಸಿ ಈ ಡಿಸೈನೇ ಹಾಲೆ ಚೇಂಜ್ ಇದೆ. ನಮ್ಮ ಮನೆಯವ್ರಿಗೆ ನಾನು ಕೇಳಿದೆ, ಇದ್ಯಾಕ್ರಿ ಎಲ್ಲ ಒಂದೇ ಥರ ತಗೋತಾ ಇದ್ದೀರಾ ಅಂತ. ಬಟ್ ನಮ್ಮ ಮನೆಯವ್ರು ಹೇಳಿದ್ರು, ನೋಡು ನೀನೇ ಡಿಫ್ರೆನ್ಸ್ ನೋಡು, ಈ ಎಲೆದು ಹೇಗಿದೆ ಡಿಸೈನು, ಹಾಗೇನೆ ಈ ಎಲೆ ಡಿಸೈನ್ ಹೇಗಿದೆ ಕಲ್ಲರು, ಹಾಗಾಗಿ ಇದು ಬೇರೆ ಬೇರೆ ಡಿಸೈನ್ ಇರುವಂಥ ಒಂದೇ ಗಿಡಗಳು ಅಂತ ಹೇಳಿದ್ರು. ಆಮೇಲೆ ನಮಗೂ ಒಂದು ಸ್ವಲ್ಪ ನಾಲೆಡ್ಜು ಗಿಡಗಳ ಬಗ್ಗೆ ಬಂತು. ಬಟ್ ಮೈಸೂರಲ್ಲಿ ತಾಲೂಕ್ ಆಫೀಸ್ ಅಲ್ಲ, ಸೈನಿಕ್ ಬೋರ್ಡ್ ಇದೆಯಲ್ಲ, ಸೊ ಹತ್ರ ಪಕ್ಕನೇ ತೋಟಗಾರಿಕೆ ಇದೆ. ಅಲ್ಲಿ ತುಂಬ ಕಡಿಮೆ ಬೆಲೆಗೆನೆ ಕೊಡ್ತಾರೆ. ಮತ್ತೆ ಹೇಗೇನು ಹೋಗಿ ಅಲ್ಲೇ ತಗೋತೀರಾ?
ತಗೋತೀನಿ.
ಹೌದಾ?
ಹ್ಞೂ.
ಓಕೆ. ನಿಮ್ಗೇನಾದ್ರೂ ಹೆಚ್ಚಾಗಿ ಪ್ಲಾಂಟ್ ಗಿಡಗಳು ಬೇಕು ಅಂತ ಅಂದರೆ ಪ್ಲೀಸ್ ವಿಸಿಟ್ ಮಾಡಿ. ಮೈಸೂರಲ್ಲಿರುವಂತಹ ತೋಟಗಾರಿಕೆ ತುಂಬ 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 ಚೆನ್ನಾಗಿ ಪ್ಲಾಂಟ್ಗಳನ್ನ ಬೆಳೆಸಿದ್ದಾರೆ, ಹಾಗೆಯೇ ಕಡಿಮೆ ಬೆಲೆಗೆ ಸಿಗ್ತಾ ಇರತ್ತೆ. ಹೋಗಿ ಮತ್ತಷ್ಟು ವಿಡಿಯೋ ಮುಂದೆ ನಿಮ್ಮ ಮುಂದೆ ನಾನು ಬರ್ತೇನೆ. Thank you so much.